ಇಂದು ಆಷಾಢ ಅಮಾವಾಸ್ಯೆ. ಕರಾವಳಿ ಜಿಲ್ಲೆಗಳಲ್ಲಿ ತುಳು ಪದ್ಧತಿಯಂತೆ ಆಟಿ ಅಮಾವಾಸ್ಯೆ ಆಚರಿಸಲಾಗುತ್ತದೆ. ಈ ದಿನ ಕಷಾಯ ಕುಡಿಯುವ ವಿಶಿಷ್ಟ ಸಂಪ್ರದಾಯ ಚಾಲ್ತಿಯಲ್ಲಿದೆ. ಸೂರ್ಯೋದಯಕ್ಕೆ ಮುನ್ನ ಪುರುಷರು ಪಾಲೆ ಮರದ ತೊಗಟೆಯನ್ನ ಕಲ್ಲಿನಿಂದ ಜಜ್ಜಿ ತರುತ್ತಾರೆ. ಬಳಿಕ ಈ ತೊಗಟೆಯಿಂದ ಕಷಾಯ ತಯಾರಿಸಿ ಕುಡಿಯುವುದು ಪದ್ಧತಿ. ಈ ದಿನ ಪಾಲೆ ಮರದಲ್ಲಿ ರೋಗ ನಿರೋಧಕ ಅಂಶಗಳು ಇರುತ್ತವೆ ಅನ್ನೋದು ಇಲ್ಲಿನ ನಂಬಿಕೆ. ಹಾಗಾಗಿ ಪ್ರತಿಯೊಬ್ಬರು ತಪ್ಪದೇ ಆಟಿ ಕಷಾಯ ಕುಡಿಯುತ್ತಾರೆ. ಇತ್ತೀಚಿನ ವರ್ಷಗಳಲ್ಲಿ ಸಾರ್ವಜನಿಕವಾಗಿಯೂ ವಿತರಿಸುವ ಪರಿಪಾಠ ಇದೆ. ತುಳುಕೂಟ ಸಂಸ್ಥೆಯ ಆಶ್ರಯದಲ್ಲಿ ನೂರಾರು ಮಂದಿಗೆ ಕಷಾಯ ವಿತರಣೆ ನಡೆಯಿತು. ಕಷಾಯ ಕುಡಿದು ಗೇರು ಬೀಜ ತಿಂದು ಮೆಂತೆ ಗಂಜಿ ಉಣ್ಣುವ ಮೂಲಕ ದೇಹವನ್ನ ತಂಪು ಮಾಡಲಾಗುತ್ತದೆ.
ಮಲ್ಲೆ ಮಲ್ಲೆ ಆಟಿ ಅಮಾವಾಸ್ಯೆ ತುಳುಕೂಟದ ಪ್ರಾರ್ಥನೆ. ಇನ್ನಿತ ಕಾರ್ಯಕ್ರಮ ಪ್ರತಿ ವರ್ಷದ ಲೆಕ್ಕನೆ ನಮ್ಮ Lions Club Leo Leo Club Indrali ಬಕ್ಕ ನಮ್ಮ ತುಳುಕೂಟ ನಡಪುರನ ಆಟಿದ ಕಷಾಯ ಪಟ್ಟುನ ಲೇಸ್ ಒಂಜಿ ಮಾತ್ರ ಮೆಸೇಜ್ ಕೊರ್ಕ ನಂಗೆ ಪೂರ ಗೊತ್ತುಂಡವು. ಆರೋಗ್ಯ ಪೂರ್ಣ ದೇವರು ಈ ಮರಿಯಲಡು ಉಲಡಿತಿನ ನಂಜಿ ಕಲವರಿಗೆ ಮಲ್ದಿನ ಕಾರ್ಯಕ್ರಮ ಕ್ರಮ ಅಂತ ಒಂತೆ ಕ್ವಾಂಟಿಟಿ ಅಂತ ಹೇಳಿ ಲೂಟಿಡೆ ಮೂಲೆ ಪಡೆದು ಅವಳು ಕಾರ್ಯಂತರು ತುಳುಕೂಟದ ಖಜಾಂಚಿ ಚೈತನ್ಯ ಒಂದು ಆಟಿದ ಕಷಾಯ ಚಿಯರ್ಸ್ ಬಂತ ಬೊಕ ಪುಲಿ ತಿನ್ನೋಡು ಒಂದು.